ಈ ಮರಳು ದಂಧೆ ಮಾರ್ತಸಳ್ಳಿ, ಮಾಸಳ್ಳಿ ಅಂತಾರೆ ಅದು.
ಮಾಚೇನಹಳ್ಳಿ.
ಮಾಚೇನಹಳ್ಳಿ, ಆಮೇಲೆ ವೆಂಕಟಾಪುರ, ಉರ್ತಾಳ್, ಇಲ್ಲೆಲ್ಲ 10 ಎಕರೆ ಅಂತ ಲೀಸಿಗೆ ತಗೊಂಬೋದು.
ಉರ್ತಾಳು.
ಮತ್ತು ಬೇರೆ ಕಡೆಯಿಂದ, ಬೇರೆ ಜಮೀನುಗಳಿಂದ ಅಲ್ಲಿಗೆ ರಾತ್ರಿ ಎಲ್ಲ ಡಂಪ್ ಮಾಡ್ಕೊಂಬೋದು. ಆಮೇಲೆ ಒಂದು ಲೋಡ್ ಕಳಿಸೋದು, ಅದ್ರ ಜೊತೆಗೆ ಒಂದು ಪರ್ಮಿಟ್ಟು, ಅದರ ಜೊತೆಗೆ 10 ಲೋಡ್ಗಳನ್ನು ಕಳಿಸ್ತಕ್ಕಂಥ ವ್ಯವಸ್ಥೆ. ಇದೆಲ್ಲ ಯಾರ್ದು ಮಾಡ್ತಕ್ಕಂಥ ಕೆಲಸ? ಗೋಪಾಲಕೃಷ್ಣ ಕುಮ್ಮಕ್ಕನಿಂದ ಇವೆಲ್ಲ ನಡೀತಕ್ಕಂಥದ್ದು. ಆಮೇಲೆ ಆತನ ಸಂಬಂಧಿಕರನ್ನೇ ಮರಳು ದಂಧೆ ಮಾಡೋದಕ್ಕೆ ಎಲ್ಲರನ್ನೂ ನೇಮಕ ಮಾಡ್ಕೊಂಡಿದ್ದಾನೆ. ಬಳ್ಳಾರಿಯಿಂದ ಒಬ್ಬನ ತಂದಿದ್ದಾರೆ. ತಂದುಬಿಟ್ಟು ಅದ್ಯಾವುದೋ ಒಂದು ಜಮೀನು ಕೊಡಿಸಿ, ಆ ಜಮೀನಿನಲ್ಲಿ ಮರಳೆಲ್ಲ ಆಂಧ್ರಕ್ಕೆ ಮತ್ತು ಚಿತ್ರದುರ್ಗ, ಬೇರೆ ಬೇರೆ ಕಡೆಗಳಿಗೆಲ್ಲ ಸಾಗಿಸ್ತಕ್ಕಂಥ ಕೆಲಸವನ್ನು ಈತನ ಸಹಕಾರದಿಂದ ನಡೀತದೆ.
ನಮಸ್ಕಾರ ಸ್ನೇಹಿತರೆ, ಮಾಚೇನಹಳ್ಳಿ ಅನ್ನುವಂಥ ಊರನ್ನು ನೀವು ಸುಮಾರು ವರ್ಷಗಳ ಹಿಂದೆ ಕೇಳಿರ್ತೀರ. ಅಲ್ಲಿ ಆ ಊರಿನಲ್ಲಿ ಮಾಚೇನಹಳ್ಳಿಯಲ್ಲಿ ಒಂದು ದಲಿತ ಕುಟುಂಬ ಮದುವೆಗಂತ ಎತ್ತಿನ ಬಂಡಿಯಲ್ಲಿ ಹೋಗ್ತಾ ಇರ್ತಾರೆ. ಆಗ ಆ ಸೇತುವೆ ಮುರಿದು ಬಿದ್ದು ಆ ಹರಿತಿರುವಂಥ ನೀರಲ್ಲಿ ಆ ಜನ ಬಿದ್ದು ಒಂದಷ್ಟು ಜನ ಅಲ್ಲಿ ಸತ್ತೋಗ್ತಾರೆ. ಆ ನಂತರ ಅವರಿಗೆ ಸರ್ಕಾರ ಒಂದಷ್ಟು ನಿಮ್ಮ ಸಹಾಯಕ್ಕೆ ಬರ್ತೀವಿ ಅಂತ ಹೇಳ್ಬಿಟ್ಟು ಒಂದಷ್ಟು ಭರವಸೆಯನ್ನು ಕೊಡ್ತಾರೆ. ಆ ಭರವಸೆ ಇವತ್ತಿಗೂ ಹಾಗೆ ಉಳಿದಿದೆ, ಭರವಸೆಯಾಗೇ ಇದೆ. ಅದಕ್ಕೊಂದಷ್ಟು ಹೋರಾಟಗಳು ನಡೆದವು. ಆ ನಂತರ ಕ್ರಮೇಣವಾಗಿ ಅವು ಮಲಗಿದವು. ಮತ್ತು ಆ ಸೇತುವೆಯನ್ನು ನಾವು ಹೀಗೆ ಮಾಡಿಬಿಡ್ತೀವಿ ಅಂತ ಹೇಳ್ಬಿಟ್ಟು ಆ ಸೇತುವೆನ ಒಂದಷ್ಟು ದುರಸ್ತಿ ಮಾಡಿದ್ರು, ಹೊಸ ಸೇತುವೆ ನಿರ್ಮಾಣ ಮಾಡಿದ್ರು. ಆದರೆ ಈಗ ಹೋಗಿ ನೋಡಿ, ಅದು ಬಿದ್ದೋಗಿದೆ. ಆ ಸೇತುವೆಯನ್ನು ಕೂಡ ಬಿದ್ದೋಗಿದೆ. ಅಂದರೆ ಆ ಕಾಮಗಾರಿ ಇನ್ನು ಯಾವ ಮಟ್ಟಕ್ಕಿತ್ತು ಅಲ್ಲರಿ. ಒಂದು ಸೇತುವೆ, ಆ ಸೇತುವೆಯಿಂದನೇ ಒಂದಷ್ಟು ಜೀವಹಾನಿ ಆಗಿದೆ ಅನ್ನೋಂಥದ್ದು ಗೊತ್ತಿದ್ದರೂ ಕೂಡ ಅಲ್ಲಿ ಮಾಡಿದಂತಹ ಕೆಲಸ ಇದೆಯಲ್ಲ, ಆ ಕಾಮಗಾರಿ ಇದೆಯಲ್ಲ, ಇಷ್ಟು ಅಧ್ವಾನಗೆಟ್ಟೋಗುತ್ತಂದರೆ ಇಲ್ಲಿ ಆ ಇಂಜಿನಿಯರ್ಗಳು, ಆ ಕಾಂಟ್ರಾಕ್ಟ್ದಾರರು ಇನ್ನು ಯಾವ ಮಟ್ಟಕ್ಕಿರಬೇಕು? ಒಂದು ಅರಿವಿರ್ಬೇಕಲ್ಲ. ಅರೆ ಹೌದು, ಈ ಸೇತುವೆಯಿಂದನೇ ಇಷ್ಟು ಜನ ಜೀವ ಕಳ್ಕೊಂಡ್ರು, ನಾವು ಅದನ್ನು ಹೇಗೆ ಮಾಡಬೇಕು ಅನ್ನೋ ಪ್ರಜ್ಞೆ ಬೇಡವಾ? ಅದೀಗಾಗಲೇ ಬಿದ್ದೋಗಿದೆ. ಸರಿ, ಈಗ ಮತ್ತೆ ಅದೇ ಮಾಚೇನಹಳ್ಳಿ ಇನ್ನೊಂದು ರೀತಿಯ ಸುದ್ದಿಗೆ ಬಂದು ನಿಂತಿದೆ. ಕೆಲವೇ ದಿನಗಳ ಹಿಂದೆ ಮೊಳಕಾಲ್ಮೂರಿನ ಮಾಜಿ ಶಾಸಕರಾದಂತಹ ನೇರ್ಲುಗುಂಟೆ ತಿಪ್ಪೇಸ್ವಾಮಿಯವರು ಒಂದು ಪ್ರೆಸ್ ಮೀಟನ್ನು ಮಾಡ್ತಾರೆ. ಏನು, ಮಾಚೇನಹಳ್ಳಿಯಲ್ಲಿ ಅಕ್ರಮವಾಗಿ ಮರಳು ಗಣಿಗಾರಿಕೆ ನಡೀತಾ ಇದೆ ಅಂತ. ಅಕ್ರಮವಾಗಿ ಮರಳು ಗಣಿಗಾರಿಕೆ ನಡೀತಾ ಇದೆ. ಅಲ್ಲಿ ಒಬ್ಬರು ಪಟ್ಟ ಲ್ಯಾಂಡನ್ನು ಗುತ್ತಿಗೆಗೆ ತಗೊಂಡು, ಒಂದಿಷ್ಟು ವರ್ಷಕ್ಕಂತ ಗುತ್ತಿಗೆ ತಗೊಂಡು ಅದನ್ನು ಅಲ್ಲಿ ಮರಳು ಗಣಿಗಾರಿಕೆ ಮಾಡೋದಕ್ಕೆ ಪ್ರಾರಂಭ ಮಾಡಿ, ಪಕ್ಕದಲ್ಲಿ ಏನು ಹಳ್ಳ ಇತ್ತಲ್ಲ, ಆ ಹಳ್ಳದಿಂದ ಅವರು ಮರಳನ್ನು ತೆಗಿತಾ ಇದ್ದಾರೆ. ಇದಕ್ಕೆ ಸ್ಥಳೀಯ ಶಾಸಕರ ಕುಮ್ಮಕ್ಕಿದೆ, ಮತ್ತು ಅವರು ಮಾಡ್ತಾ ಇರೋರು ಈ ಶಾಸಕರ ಸಂಬಂಧಿಗಳು ಅಂತ ಹೇಳಿ ಒಂದು ಪ್ರೆಸ್ ಮೀಟನ್ನು ಮಾಡಿದ್ದಾರೆ. ಸ್ನೇಹಿತರೆ, ಅದಕ್ಕೆ ಪೂರಕವಾಗಿ ಈಗೇನು ಮಾಚೇನಹಳ್ಳಿಯಲ್ಲಿ ನಡೀತಿರುವಂತಹ ಒಂದು ಆ ಮರಳು ಗಣಿಗಾರಿಕೆ ಏನಿದೆಯಲ್ಲ, ಸರ್ಕಾರಕ್ಕೆ ಸಂಬಂಧಪಟ್ಟಂಗೆ ಯಾವುದೇ ಹರಾಜಾಗಿಲ್ಲ, ಅಲ್ಲಿ ಹರಾಜಾಗಿಲ್ಲ, ಯಾರಿಗೂ ಟೆಂಡರ್ ಆಗಿಲ್ಲ. ಸರ್ಕಾರಿ ಒಡೆತನದ ಏನು ಈ ಮರಳನ್ನು ತೆಗೆಯೋದಕ್ಕೆ ಯಾವುದೇ ಟೆಂಡರ್ ಆಗಿಲ್ಲ. ಹಾಗಾಗಿ ಸರ್ಕಾರದಿಂದ ಯಾವುದೇ ಮರಳು ಗಣಿಗಾರಿಕೆ ಪರ್ಮಿಷನ್ ಕೊಟ್ಟಿಲ್ಲ, ಅದು ನಡೀತಾ ಇಲ್ಲ. ಇನ್ನು ಅವ್ರು ಹೇಳೋದು ಪಟ್ಟಾ ಲ್ಯಾಂಡಲ್ಲಿ ಪರ್ಮಿಷನ್ ತಗೊಂಡು ಲೈಸೆನ್ಸ್ ತಗೊಂಡು ಮಾಡ್ತಾ ಇದ್ದಾರೆ ಅಂತ. ಬಟ್ ಅದು ಯಾವ ಸರ್ವೆ ನಂಬರಲ್ಲಿ ಮಾಡ್ತಾ ಇದ್ದಾರೆ, ಯಾವ ಸರ್ವೆ ನಂಬರಲ್ಲಿ ಅದು ಪರ್ಮಿಷನ್ ತೊಗೊಂಡು ಅದಕ್ಕೇನು ರಾಯಲ್ಟಿ ಕಟ್ಟಿ ಮಾಡ್ತಾ ಇದ್ದಾರೆ ಅಂತ ಆ ಅಧಿಕಾರಿಗಳನ್ನ ಕೇಳಿದ್ರೆ ಅವರಿಂದ ಸಮಂಜಸವಾದಂಥ ಉತ್ತರ ಸಿಕ್ಕಿಲ್ಲ, ಸಿಗ್ತಾ ಇಲ್ಲ, ಬಹುಶಃ ಸಿಗೋದಿಲ್ಲ ಅಂತ ಕಾಣುತ್ತೆ. ಯಾಕೆಂದರೆ ಅವರು ಆಫೀಸಲ್ಲಿ ಸಿಗಲ್ಲ, ಫೋನಿಗೆ ಸಿಗಲ್ಲ. ಒಂದು ವೇಳೆ ಆಯಿತು ನಾವು ಹೇಳ್ತೀವಿ ಅಂತ ಹೇಳಿದ್ರೆ ಮತ್ತೆ ಅವರಿಂದ ಉತ್ತರ ಬರಲ್ಲ. ಆದರೆ ಹೆಂಗೆ ತಿಳ್ಕೊಬೇಕು, ಹೆಂಗೆ, ಯಾವ ಸರ್ವೆ ನಂಬರ್ ಇದು, ಈ ಸರ್ವೆ ನಂಬರಲ್ಲಿ ಅಂತ. ಯಾಕಂದರೆ ಅದಕ್ಕೆ ಪೂರಕವಾಗಿ ಏನಾಗಿದೆ ಅಂದರೆ, ಮಾಚೇನಹಳ್ಳಿಗೆ ಸಂಬಂಧಪಟ್ಟಂಗೆ ಮರಳು ಗಣಿಗಾರಿಕೆ ಏನು ನಡೀತಾ ಇದೆ ಅನ್ನುವಂಥ ಪ್ರದೇಶನ ಏನು ಹೇಳ್ತಾರೆ, ಅಲ್ಲಿಯ ಸ್ಥಳೀಯರು ಕೆಲವರು ಆ ಒಂದು ಜಮೀನಿಗೆ ಸಂಬಂಧಪಟ್ಟ ಹಾಗೆ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ. ಏನು, ಇದನ್ನು ನಾವು ಪಾಲು ವಿಭಾಗ ಮಾಡಿಕೊಳ್ಳುವಂಥ ಸಂದರ್ಭದಲ್ಲಿ ಕೆಲವು ಲೋಪದೋಷಗಳಾಗಿದ್ದಾವೆ. ಆ ಲೋಪದೋಷವನ್ನು ನಾವು ಸರಿಪಡಿಸ್ಕೋಬೇಕು.
ಹಾಗಾಗಿ ನೀವು ಈ ಒಂದು ಪ್ರದೇಶಕ್ಕೆ, ಈ ಜಮೀನಿಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯ ಏನು ಮರಳು ಗಣಿಗಾರಿಕೆ ಮಾಡೋದಕ್ಕೆ ಲೈಸೆನ್ಸನ್ನು ಕೊಡಬಾರ್ದು, ಪರವಾನಗಿಯನ್ನು ಕೊಡಬಾರ್ದು ಅಂತ ಹೇಳಿ ಒಂದು ಅರ್ಜಿ ಗಣಿ ಮತ್ತು ಭೂವಿಜ್ಞಾನ ಇಲಾಖೆಗೆ ಕೊಟ್ಟಿದ್ದಾರೆ. ಅದರ ಪ್ರಕಾರ ಈಗ ನಡೀತಾ ಇರುವಂತಹ ಗಣಿಗಾರಿಕೆಯ ಸರ್ವೆ ನಂಬರು ಅದೋ ಅಥವಾ ಈಗ ಅವರೇನು ಒಂದು ಅರ್ಜಿಯನ್ನು ಕೊಟ್ಟಿದ್ದಾರೆ, ಇದು ಪರ್ಮಿಷನ್ ಕೊಡಬೇಡ್ರಿ ಅಂತ, ಅಥವಾ ಅದೋ ಯಾವುದು ಅಂತ ತಿಳ್ಕೊಳ್ಳೋದಿಕ್ಕೆ ಯಾವ ಸರ್ವೆ ನಂಬರು ಅಂತ ಗೊತ್ತಾಗಬೇಕಲ್ಲ, ಅದನ್ನು ಇಲಾಖೆಗಳೇ ಹೇಳ್ಬೇಕಲ್ಲ. ಯಾಕಂದರೆ ಎಲ್ಲ ಜಮೀನುಗಳಲ್ಲಿ ಇದು ಇಷ್ಟನೇ ಸರ್ವೆ ನಂಬರು, ಇದು ಇಷ್ಟನೇ ಸರ್ವೆ ನಂಬರು ಅಂತೇಳ್ಬಿಟ್ಟು ಏನು ಬೋರ್ಡ್ ಹಾಕ್ಕೊಂಡಿರಲ್ಲ. ಇಲ್ಲ ಯಾವುದು ಅಂತ ತಿಳ್ಕೊಳ್ಳೋದೇನಂತ ಅಷ್ಟು ಕಷ್ಟವಾದ ಕೆಲಸ ಅಲ್ಲ. ಆದರೆ ಒಂದೇನಂದರೆ ವಿನಾಕಾರಣ ಅಲ್ಲಿ ಒಂದಷ್ಟು ಕಾಲಹರಣ. ಮತ್ತು ಇಲಾಖೆಗಳಿರೋದೇ ಅದಕ್ಕಲ್ವಾ, ಇಂಥ ಸರ್ವೆ ನಂಬರಲ್ಲಿ ನಡೀತಾ ಇದೆ. ಈಗ ಅವರು ಅರ್ಜಿ ಕೊಟ್ಟಿರೋರು ಅವ್ರದ್ದೇನೋ ಅಥವಾ ಬೇರೆಯವ್ರದ್ದು, ಒಂದು ನಿಮಿಷ ಅದನ್ನು ಒಂದು ರೆಕಾರ್ಡ್ಸ್ ನೋಡಿ ಹೇಳ್ಬಿಟ್ರೆ ಮುಗ್ದೇ ಹೋಗ್ಬಿಡುತ್ತಲ್ಲ. ಅದಕ್ಕೋಸ್ಕರ ಅಲ್ಲಿ ಸುತ್ತಮುತ್ತ ಇಡೀ ಎಲ್ಲಾನು ತಿಳ್ಕೊಳ್ತಾ ಅಲ್ಲಿ ಸುಮ್ಮನೆ ಕಾಲಹರಣ ಮಾಡೋದ್ಯಾಕೆ? ಹೌದು, ಇಂಥ ಸರ್ವೆ ನಂಬರಲ್ಲಿ ಅಲ್ಲಿ ಪರ್ಮಿಷನ್ ತಗೊಂಡು ಅವರು ಅದಕ್ಕೆ ಏನು ಅದಕ್ಕೇನು ಇದಾಗುತ್ತೆ ಅಂತ ರಾಯಲ್ಟಿ ಕಟ್ಟೋದೇನಿದೆಯಲ್ಲ ಅದನ್ನು ಕಟ್ಕೊಂಡು ಮಾಡ್ತಾಯಿದ್ದಾರೆ ಅಂತ ಹೇಳಿದ್ರೆ ಮುಗಿದೋಯ್ತು. ಈಗ ಅರ್ಜಿ ಕೊಟ್ಟಿರೋದು ಅದು ಬೇರೆದು ಅಥವಾ ಈಗ ಮಾಡ್ತಿರುವಂಥ ಜಮೀನಿಂದು ಯಾವುದಾದ್ರೂ ಒಂದು ಉತ್ತರವನ್ನು ಕೊಡಬೇಕಲ್ಲ. ಅಂದರೆ ಸಾರ್ವಜನಿಕರು ಸುಮ್ಮನೆ ಕೇಳ್ತಾನೆ ಇರ್ರಿ, ನೀವು ಸುಮ್ಮನೆ ಕೇಳ್ತಾನೆ ಇರ್ರಿ, ನಾವು ನಾಳೆ ಕೊಡ್ತೀವಿ, ಇವತ್ತು ಕೊಡ್ತೀವಿ, ಸಾಯಂಕಾಲ ಕೊಡ್ತೀವಿ, ಮಧ್ಯಾಹ್ನ ಕೊಡ್ತೀವಿ ಅಂತ ಹಂಗೆ ಕಾಗೆ ಆರಿಸ್ಬಿಡ್ದಾ, ಹಿಂಗೆ ಟೈಮ್ ಪಾಸ್ ಮಾಡ್ಕೊಂಡು ಹೋಗ್ಬಿಡೋದು, ಅದಾಗುತ್ತಾ? ಮತ್ತು ಸಾಲದಕ್ಕೆ ಅಲ್ಲಿ ಮರಳು ಗಣಿಗಾರಿಕೆ ನಡೀತಾ ಇದೆ ಅಂದಾಗ ಈಗೇನು ಮಾಜಿ ಶಾಸಕರು ಕೂಡ ಅಲ್ಲಿ ಪ್ರೆಸ್ ಮೀಟ್ ಮಾಡಿದ್ದಾರೆ, ಆ ಸ್ಥಳಕ್ಕೆ ಕೂಡ ಎಲ್ಲ ಹೋಗಿ ಬಂದಿದ್ದಾರೆ ಅಂದಾಗ ಮತ್ತು ಅದಕ್ಕೆ ಪೂರಕವಾಗಿ ಏನು ಆ್ಯಕ್ಷನ್ ಮಾಡಿದ್ರು? ಇನ್ನೂ ಒಂದೇನಂದರೆ, ಇವ್ರಿಗೇನಾದರೂ ಇಲ್ಲಿ ಅಕ್ರಮ ಮರಳು ಗಣಿಗಾರಿಕೆ ನಡೀತಾ ಇದೆ ಅಂತ ಹೇಳಿದ್ರೆ ಇವ್ರು ಯಾವಾಗ ಹೋಗ್ತಾರೆ? ಹಗಲೊತ್ತು ಹೋಗ್ತಾರೆ. ಹಗಲೊತ್ತು ನಡೆಯುತ್ತೆ ಅದೆಲ್ಲ. ಅಂದರೆ ಅಷ್ಟು ಇವ್ರಿಗೆ ಕಾಮನ್ ಸೆನ್ಸ್ ಇಲ್ವಾ? ಹೋಗು ಒಂದು ಹಗಲೊತ್ತು ನೋಡ್ಬಿಟ್ಟು, ಇಲ್ಲ ಅಲ್ಲೇನು ನಡೀತಲ್ರಿ, ಅಲ್ಲೇನು ಇಲ್ವಲ್ರಿ, ಅದು ಯಾವಾಗೋ ಹಿಂದೆ ಮಾಡಿರೋದು, ಅದು ನಾವು ಆನಂತರ ಆ್ಯಕ್ಷನ್ ಮಾಡಿದ್ವಿ, ಅವಾಗಿಂದ ನಡೀತಿಲ್ಲ ಅಂತ ಯಾವಾಗ ಹೋಗ್ತಾರೆ ಅವರು? ಹಗಲೊತ್ತು ಹೋಗಿರ್ತಾರೆ, ಹಗಲೊತ್ತು ಹೋಗಿರ್ತಾರೆ ಇವರು. ಹಗಲೊತ್ತು ಹೋಗ್ಬಿಟ್ಟು ಒಂದು ಫೋಟೋ ಹಾಕ್ಕೊಂಡು, ನೋಡ್ರಿ ಇಂಥ ಟೈಮ್ಗೆ ಹೋಗಿದ್ವಿ, ಒಂದು GPS photo, ಈ ಟೈಮ್ಗೆ ಹೋಗಿದ್ವಿ, ಅಲ್ಲೇನು ನಡೀತಿರ್ಲಿಲ್ಲ. ಈ ಅಕ್ರಮ ಮದ್ಯ, ಅಕ್ರಮ ಮರಳು, ಇನ್ನೇನೋ ಇದು ಬೇರೆ ಬೇರೆ ಈ ಕಳಬಟ್ಟಿ ಅನ್ನಂಥ ಕೆಲವೇನಿದೆಯಲ್ಲ, ಇವೆಲ್ಲ ಯಾವಾಗ ನಡೀತವೆ ಅನ್ನೋ ಸೂಕ್ಷ್ಮ ಬೇಡವಾ ಇವರಿಗೆ? ಆ ಟೈಮಲ್ಲಿ ತಾನೇ ಇವರು ಅದನ್ನು ಅಲ್ಲೋಗಿ ಇದನ್ನು ಮಾಡಬೇಕು. ಆ ಟೈಮಲ್ಲಿ ತಾನೇ ಇಲ್ಲಿ ನಡೀತಾ ಇದೆಯಲ್ಲ ಅಂತೇಳ್ಬಿಟ್ಟು ಒಂದಷ್ಟು ಕಾದು ಇವರಿಗೆ ಅದನ್ನು ತಡಿಲೇಬೇಕು ಅಂದ್ರೆ ಅದನ್ನೆಲ್ಲ ಮಾಡ್ಕೊಳ್ತಾರೆ, ತಡಿಲೇಬೇಕು ಅಂತ ಮಾಡ್ಕೊಳ್ತಾರೆ. ಮತ್ತು ಸಾಲದಕ್ಕೆ ಒಂದೇನು ಅಂತಂದರೆ, ಆ ಮರಳುಗಾರಿಕೆ ಏನು ನಡೀತಾ ಇದೆಯಲ್ಲ ಅದು ಮಾಚನಹಳ್ಳಿ ಅಂತ ಒಂದೇ ಅಲ್ಲ, ಮರಳುಗಾರಿಕೆ ಏನೇನು, ಮರಳು ಗಣಿಗಾರಿಕೆ ಏನೇನು ಎಲ್ಲೆಲ್ಲೆಲ್ಲೆಲ್ಲಿ ನಡೀತಿದೆಯಲ್ಲ ಅಲ್ಲಿ ಆ ಸುತ್ತಮುತ್ತಲ ಭಾಗದಲ್ಲಿ ಒಂದು ವಿಷಯ ಓಡಾಡ್ತಿದೆ. ಅವರನ್ನ ಯಾರಾದರೂ ಕೇಳಕ್ಕೆ ಹೋದರೆ ಅಲ್ಲಿ ಏನು ಬೇಕಾದರೂ ನಡಿಬಹುದು, ಆ ಮರಳಲ್ಲೇ ಬೇಕಾದರೆ ಇವರು ಮುಚ್ಚಾಕ್ಬಿಡ್ಬೋದು, ಹಂಗಿರ್ತಾರವರು ಅನ್ನಂಥ ಒಂದು ವಿಷಯ ಎಲ್ಲೆಲ್ಲಿ ನಡೀತಾ ಇದೆಯೋ ಮರಳು ಗಣಿಗಾರಿಕೆ ಅಲ್ಲೆಲ್ಲ ಈ ವಿಷಯ ಓಡಾಡ್ತಿದೆ. ಅಂದರೆ ಏನು ಅಂದರೆ ಯಾವ ಮಟ್ಟಕ್ಕೆ ಇವರು ಆಗಿದ್ದಾರೆ, ಅಲ್ಲಿ ಏನು ನಡೀತಾ ಇರ್ಬೋದು, ಅವರೆಲ್ಲ ಹೆಂಗಿರ್ತಾರೆ, ಎಲ್ಲಿಂದ ಬಂದವರು ಅವರೆಲ್ಲ, ಮತ್ತು ಆ ಮಟ್ಟದ ಮನಸ್ಥಿತಿ ಇರೋರು ಅವರು. ಯಾಕೆ ಇವು ಏನು ಅಲ್ಲಿ ಅಧಿಕಾರಿಗಳ ಗಮನಕ್ಕೆ ಬರ್ತಾ ಇಲ್ವಾ? ಅಧಿಕಾರಿಗಳಿಗೆ ಯಾವ ಕೂಡ ಕಿವಿಗೆ ಬೀಳ್ತಾನೆ ಇಲ್ವಾ? ಮತ್ತೆ ಸರ್ಕಾರ ಒಂದು ಏನೋ ಒಂದು ಘೋಷಣೆ, ಏನು ಒಂದು ಹನಿಯು ನೀರು ಮುಖ್ಯ, ವಿನಾಕಾರಣ ನೀರನ್ನು ವ್ಯರ್ಥ ಮಾಡಬೇಡಿ, ಹಿತಮಿತವಾಗಿ ಬಳಸಿ, ಹಾಗೆ ಜಲ ಮೂಲವನ್ನು ರಕ್ಷಿಸಿ, ಜಲಮೂಲವನ್ನು ರಕ್ಷಿಸಿ. ಜಲಮೂಲ ರಕ್ಷಿಸೋದು ಹೇಗೆ, ಹೆಂಗೆ ರಕ್ಷಣೆ ಮಾಡಬೇಕು, ಜಲಮೂಲವನ್ನು ಹೆಂಗೆ ರಕ್ಷಿಸಬೇಕು, ಇವೇ ಅಲ್ವಾ ಜಲಮೂಲವನ್ನು ರಕ್ಷಣೆ ಮಾಡೋದು. ಜಲಮೂಲ ಇರೋದೇ ಇಂಥದ್ರಲ್ಲಿ, ಅಂಥದ್ರಲ್ಲಿ ಇವೇ ಇಲ್ಲ ಅಂತಂದರೆ ಇವುಗಳು ಉಳಿತಾ ಇಲ್ಲ. ಆ ಮೂಲಕ್ಕೇನೆ ಇವರು ಕೊಡ್ಲಿ ಹಾಕ್ತಿದ್ದಾರೆ ಅಂತಂದಾಗ ಇನ್ನೆಲ್ಲಿ ಉಳಿತದೆ ಅದು? ಮತ್ತು ಸುಮ್ಮನೆ ಈ ಬುಡ್ಬುಡಿಕೆ ಏನು ಜಲಮೂಲವನ್ನು ರಕ್ಷಿಸಿ ಅಂತ ಸರ್ಕಾರ ಯಾಕೆ ಬೊಬ್ಬೆ ಹೊಡಿಬೇಕು? ಯಾವಾಗೋ ಒಂದು ಯಾವುದೋ ಒಂದು ಏನು ಘೋಷಣೆ ಕೂಗ್ಕೊಂಡು ಯಾವುದೋ ಒಂದಿನ ದಿನಾಚರಣೆ ದಿನ ಭಾಷಣ ಹೊಡ್ಕೊಂಡು ಹೇಳ್ಕೊಂಡು ಹೋದರೆ ಏನು ಉಪಯೋಗ ಐತೆ? ಹಾಗಾಗಿ ಈ ಕೂಡಲೇ ಅಲ್ಲಿ ಏನು ಒಂದು ಅರ್ಜಿ ಬಂದಿದೆ, ಈ ಇಂಥ ಸರ್ವೆ ನಂಬರಲ್ಲಿ ಒಂದಷ್ಟು ಲೋಪ ಆಗಿರೋದ್ರಿಂದ ಏನು ಕ್ರಯ ಮಾಡ್ಕೊಳ್ಳುವಾಗ ಅದು ನೀವು ಆ ಪಟ್ಟ ಲ್ಯಾಂಡಿಗೆ ಪರ್ಮಿಷನ್ ಕೊಡಬಾರ್ದು ಗಣಿಗಾರಿಕೆ ಮಾಡೋದಕ್ಕೆ ಅಂತ ಏನು ಅರ್ಜಿ ಬಂದಿದೆಯಲ್ಲ, ಅದನ್ನು ಕೂಡಲೇ ಇತ್ಯರ್ಥಪಡಿಸ್ಬೇಕು. ಅದು ಯಾವ ಲ್ಯಾಂಡು, ಯಾವ ಜಮೀನದು, ಯಾವ ಸರ್ವೆ ಜಮೀನು ಅಂತ. ಮತ್ತು ಜೊತೆಗೆ ಅಲ್ಲಿ ಏನು ನಡೀತಾ ಇದೆಯಲ್ಲ, ಏನು ಆ ಹಳ್ಳದಲ್ಲಿ ತೆಗೆದು ಪ್ರೈವೇಟ್ ಲ್ಯಾಂಡಲ್ಲಿ ಏನು ಪರ್ಮಿಷನ್ ತಗೊಂಡಿರ್ತಾರಲ್ಲ ಅಂಥ ಲ್ಯಾಂಡಲ್ಲಿ ಹಾಕ್ಕೊಂಡು ಅಲ್ಲಿಂದ ಎತ್ತಿ ಅವ್ರ ಖಾಸಗಿ ಜಮೀನಿಗೆ ಹಾಕ್ಕೊಂಡು ಅವರು ಮಾರಾಟ ಮಾಡ್ತಿದ್ದಾರೆ. ಒಂದು ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅಂತ ಏನು ಮಾಜಿ ಶಾಸಕರು ಒಂದು ಆರೋಪವನ್ನು ಮಾಡಿದಾರಲ್ಲ, ಇದಕ್ಕೆ ಸೂಕ್ತವಾದ ತನಿಖೆ ಆಗಬೇಕು. ಮತ್ತು ಅವ್ರು ಯಾವ ಲ್ಯಾಂಡಲ್ಲಿ ತೆಗೆದಿದ್ದಾರೆ ಅನ್ನೋದು ಕೂಡ ಅಧಿಕಾರಿಗಳು ಅದನ್ನು ತಿಳಿಸ್ಬೇಕು ಜನಗಳಿಗೆ. ಮತ್ತು ಈ ಕೂಡಲೇ ಅಲ್ಲಿ ಆಗಿರುವಂಥ ಆ ಏನು ಹಳ್ಳದಲ್ಲಿ ಏನಾಗಿದೆಯಲ್ಲ, ಅದು ಯಾರು ಮಾಡಿದಾರೆ ಅನ್ನೋದು ಪತ್ತೆ ಹಚ್ಚಿ ಅವರಿಗೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ದಂಡನೆಯನ್ನು ಮಾಡಬೇಕು. ಇಲ್ಲ ಅಂತಂದರೆ ಜಲಮೂಲ ಹೆಂಗೆ ರಕ್ಷಣೆ ಮಾಡೋದು? ಈ ಕೂಡಲೇ ಅಧಿಕಾರಿಗಳು ಕೆಲಸ ಮಾಡಬೇಕು ಅಂತ ಹೇಳ್ತಾ ನಮಸ್ಕಾರ.